ಆತ್ಮೀಯ ಸ್ನೇಹಿತರೆ, T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ದಿನ ನಾವು L B A ಕುರಿತಾದಂತಹ ಯೂಟ್ಯೂಬ್ ನೇರ ಪ್ರಸಾರದ ಒಂದು ಮುಖ್ಯ ಅಂಶಗಳನ್ನು ತಿಳ್ಕೊಳ್ಳೋಣ. ಅಂದರೆ ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ಪ್ರೌಢಶಾಲೆಗಳಲ್ಲಿ ಈಗ ಪಾಠ ಆಧಾರಿತ ಮೌಲ್ಯಾಂಕನ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಒಂದಷ್ಟು ಫೀಡ್ಬ್ಯಾಕ್ಗಳಿತ್ತು ಮತ್ತು ಸಾಕಷ್ಟು ಕ್ವಶನ್ಸ್ಗಳು ಕೂಡ ಇತ್ತು. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕಾರ್ಯಕ್ರಮ ಯೂಟ್ಯೂಬ್ನಲ್ಲಿ ನಡೆದಂಥ ಕಾರ್ಯಕ್ರಮ, ಅದಕ್ಕೆ ಏನೆಲ್ಲ ಅಂಶಗಳನ್ನು ತಿಳಿಸ್ಕೊಟ್ರು ಅನ್ನೋದನ್ನು ನಾನು ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಶಿಕ್ಷಕರು ಇನ್ನು ಮುಂದೆ ಕೈ ಬರಹದಲ್ಲಿ ಲೆಸನ್ ಪ್ಲಾನ್ಗಳನ್ನು ಬರೆಯುವಂತಿಲ್ಲ, ಅಂದರೆ ಬರೆಯುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಬರೆದ್ರೆ ಒಳ್ಳೇದೇ. ಆದರೆ ಏನು ಹೇಳ್ತಿದ್ದಾರೆ ಅಂದರೆ ಸ್ಯಾಟ್ಸ್ ಅಲ್ಲಿ ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆಕ್ಟಿವಿಟಿ ಓರಿಯೆಂಟೆಡ್ ಕ್ಲಾಸ್ಗಳನ್ನು ಮಾಡಬೇಕು. ಆಯಾ ದಿನಗಳಲ್ಲಿ ಅವರು ಕೆ ಜಿ ಐ ಡಿ ನಂಬರಿಂದ ಲಾಗಿನ್ ಆಗಿ ಯಾವ ರೀತಿಯಾಗಿ ಆ ಒಂದು ಲೆಸನ್ ಪ್ಲಾನ್ಗಳನ್ನು ಅಪ್ಡೇಟ್ ಮಾಡಬೇಕು ಮತ್ತು ಆ ಲೆಸನ್ ಪ್ಲಾನ್ಗಳನ್ನು ಮುಖ್ಯ ಶಿಕ್ಷಕರು ಅನುಮೋದಿಸಬೇಕು ಅಂತಕ್ಕಂಥ ಅಂಶಗಳನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನು ರೈಟಿಂಗಲ್ಲಿ ಬರೆಯುವಂಥ ಅವಶ್ಯಕತೆ ಇಲ್ಲ, ಅಲ್ಲಿ ಕೆಲಸ ನಿಮಗೆ ಕಡಿಮೆ ಆಯಿತು ಅಂತ ಹೇಳ್ತಿದ್ದಾರೆ. ಇನ್ನು ಸ್ಯಾಟ್ಸ್ನಲ್ಲಿ ಶಿಕ್ಷಕರು ತಮ್ಮ ಲೆಸನ್ ಪ್ಲಾನ್ಗಳನ್ನು ನಮೂದಿಸಬಹುದು ಸಹ, ಅದು ಸುಲಭವಾಗಿದೆ, ಸ್ವಲ್ಪ ಅದನ್ನು ನೋಡ್ಕೋಬೇಕು ಅನ್ನೋ ಒಂದು ಮಾಹಿತಿಯನ್ನು ಅವರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬಹಳ ಈಸಿ ಸ್ಟೆಪ್ಸ್ಗಳನ್ನು ಕೂಡ ಹೇಳಿದ್ದಾರೆ. ಪ್ರತಿ ಘಟಕದ ನಂತರ ಪಾಠ ಆಧಾರಿತ ಘಟಕ ಪರೀಕ್ಷೆಯನ್ನು ಮಾಡಿ ಅದರ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಪಾಠಕ್ಕೆ ಪ್ರತಿ ಪಾಠಕ್ಕೆ ಇಪ್ಪತ್ತೈದು ಅಂಕಗಳನ್ನು ಅವರು ಫಿಕ್ಸ್ ಮಾಡಿದ್ದಾರೆ. ಸೊ ಇಪ್ಪತ್ತೈದಕ್ಕೆ ಆ ಮಗು ಎಷ್ಟು ತಗೊಂಡಿದೆ ಅಂತ ನಾವಲ್ಲಿ ಎಂಟ್ರಿ ಮಾಡಬೇಕು. For example K G D number hockey login ಆದಾಗ ಎಲ್ ಎ ಬಿ ಸೆಕ್ಷನ್ಗೆ ಹೋಗಬೇಕು. ಎಲ್ ಎ ಬಿ ಸೆಕ್ಷನಲ್ಲಿ ಎಂಟ್ರಿಯನ್ನು ಕೊಟ್ಟಾಗ ಯಾವ ತರಗತಿ ಮತ್ತು ಯಾವ ವಿಷಯ ಮತ್ತು ಯಾವ ಪಾಠ ಎಲ್ಲವನ್ನು ಕೂಡ ಅದು ನಮಗೆ ಕೇಳುತ್ತೆ. ಸೊ ಆ ಸಂದರ್ಭದಲ್ಲಿ ನಾವಲ್ಲಿ ಅಂಕಗಳನ್ನು ನಾವು ಎಂಟ್ರಿ ಮಾಡಿದರೆ ಅದಕ್ಕೆ ಗ್ರೇಡು ತಾನಾಗಿಯೇ ಅಲ್ಲಿ ಎಂಟ್ರಿ ಆಗುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬೇಕು. A, A plus, B, B plus ಈ ರೀತಿ ಅಂಕಗಳು ಆಟೋಮೆಟಿಕ್ಕಾಗಿ ಜನರೇಟ್ ಆಗೋದನ್ನು ನಾವಿಲ್ಲಿ ನೋಡ್ತೇವೆ. ಸೊ ಇದು ಈಸಿ ಆದಂತಹ ಕೆಲಸ. ಮತ್ತು ಅಲ್ಲಿ ಎಲ್ಲಿ ಕೂಡ ಅಂಕಗಳನ್ನು ಬರಿಬೇಕು ಅನ್ನುವಂಥ ಪ್ರಮೇಯ ಇರಲ್ಲ, ಎಲ್ಲ ಸಬ್ಜೆಕ್ಟು ಕೂಡ ಆಯಾ ಶಿಕ್ಷಕರು ಎಂಟ್ರಿ ಮಾಡಬೇಕು. ಬಟ್ ಇಲ್ಲಿ ಕೆಲವೊಂದು ಡೌಟ್ಗಳನ್ನು ಕೇಳಿದರು. ಖಾಸಗಿ ಶಾಲೆಯ ಶಿಕ್ಷಕರಿಗೆ ಕೆ ಜೆ ಡಿ ನಂಬರ್ ಇರೋದಿಲ್ಲ, ಅವರು ಹೇಗೆ ಎಂಟ್ರಿ ಮಾಡಬೇಕು, ಹಾಗೆ ಅತಿಥಿ ಶಿಕ್ಷಕರು ನಮಗೆ ಹೇಗೆ ಎಂಟ್ರಿ ಮಾಡಬೇಕು, ಇದೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಅದೆಲ್ಲವೂ ಕೂಡ ನಿಮಗೆ ಎಫ್ ಎ ಕ್ಯೂನಲ್ಲಿ ನಿಮಗೆ ಆನ್ಸರನ್ನು ಸೋಮವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಆನ್ಸರ್ಸನ್ನು ನಾವು ಮಂಡೇ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಎಲ್ಲೂ ಕೂಡ ಅದ್ರ ಬಗ್ಗೆ ಕನ್ಫರ್ಮೇಷನನ್ನು ಕೊಟ್ಟಿಲ್ಲ. ಬೇರೆ ಏನೇನು ಹೇಳ್ತಾರೆ ಅದನ್ನು ಯಾವುದು ಕೂಡ ನೀವು ತಲೆಗೆ ಹಾಕೋಬೇಡಿ. ಇನ್ನು ಇಲಾಖೆಯಿಂದ ಬಂದಂಥ ಮತ್ತೊಂದು ಮಾಹಿತಿ ಏನಪ್ಪ ಅಂದರೆ, ಪ್ರತಿಯೊಬ್ಬ ಶಿಕ್ಷಕರು ಕೂಡ ಸ್ಯಾಟ್ಸ್ನ ಲಾಗಿನ್ನಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅದು ಕೆ ಜೆ ಡಿ ಮೂಲಕ ನೀವು ಲಾಗಿನ್ ಆಗಿ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಕೆ ಜೆ ಡಿ ನಂಬರ್ ಹಾಕಿದಾಗ ನಿಮಗೆ ಇ ಡಿ ಎಸ್ ಅಲ್ಲಿ, ಅಂದರೆ ಡಬಲ್ ಇ ಡಿ ಎಸ್ ಏನಿದೆಯಲ್ಲ, ಸೊ ಆ ಒಂದು ಇ ಡಿ ಎಸ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ ನಂಬರ್ ಏನು ಕೊಟ್ಟಿರ್ತೀರಿ, ಆ ಒಂದು ಇ ಡಿ ಎಸ್ನ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಅದ್ರ ಮೂಲಕ ನೀವು ರಿಜಿಸ್ಟರ್ ಆಗಿ ಲಾಗಿನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ.
ಇನ್ನು ಸ್ಯಾಟ್ಸ್ನಲ್ಲಿ ಪ್ರತಿ ಘಟಕದ ಮಾರ್ಕ್ಸ್ ಎಂಟ್ರಿ ಮಾಡುವುದು ಸುಲಭ. ಅಲ್ಲಿ ಆ, ಪಾಠ ವಿದ್ಯಾರ್ಥಿಗಳ ಹೆಸರು ಈಗ ಆಲ್ರೆಡಿ ಬಂದು ಎಸ್ ಎ ಟಿ ಎಸ್ ಅಲ್ಲಿ ಇದ್ದಂತೆ ಇರುತ್ತೆ. ಜೊತೆಗೆ ಎಲ್ ಬಿ ಎಗಳಲ್ಲಿ ಪ್ರತಿ ಘಟಕದಲ್ಲಿ ಪ್ರಶ್ನೆಗಳನ್ನು ಸೇರಿಸಲಿಕ್ಕೆ ಆಗಸ್ಟ್ ಅಂತ್ಯದವರೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಏನಾಗಿದೆ ಅಂದರೆ, ಭಾಳ ಜನ ಕ್ವಶನ್ಸ್ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದಾರೆ. ಬಟ್ ಅದು ಕ್ವಶನ್ ಬ್ಯಾಂಕ್ ಆಗಿರೋದ್ರಿಂದ ಜಾಸ್ತಿ ಅನ್ನೋ ಪ್ರಶ್ನೆ ಇಲ್ಲ. ಇನ್ನಷ್ಟು ಕೂಡ ನಾವು ಆ್ಯಡ್ ಮಾಡ್ಬೋದು, ಮೈನಸ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಜೊತೆಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಯಾವುದೇ ಶಿಕ್ಷಕರು ಹೊಸ ಹೊಸ ಪ್ರಶ್ನೆಗಳನ್ನು ಕೂಡ ಮೇಲ್ಗೆ ಕಳಿಸ್ಬೋದು. ಅಂದರೆ D S C R T C mail address ಅನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ನೀವು ಹೊಸ ಪ್ರಶ್ನೆಗಳಿದ್ರೆ ಅದನ್ನು ಪ್ರಶ್ನಾಕೋಟಿಗೆ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಇದೊಂದು ಬಹಳ ವಿನೂತನವಾದಂತಹ, ತಾಂತ್ರಿಕವಾಗಿ ಮುಂದುವರೆದಂಥ ಪ್ರಯತ್ನ ಆಗಿದ್ದು, ಇದಕ್ಕೆ ಸಕಾರಾತ್ಮಕವಾಗಿ ನಾವು ಭಾಗವಹಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ನಿಮಗೇನಾದರೂ ಅದಕ್ಕೆ ಡೌ ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಡೌಟ್ಗಳಿದ್ರೆ, ಪ್ರಶ್ನೆಗಳಿದ್ರೆ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದಾರೆ. ಬಟ್ ಇನ್ನೂ ಅದು ವಾಟ್ಸಪ್ನಲ್ಲಿ ನಮಗೆ ಆ ನಂಬರ್ ತೋರಿಸ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಅಥವಾ ಈ ಇವತ್ತಿನ ನಾಳೆಯಿಂದ ಅದೇನಾದರೂ ಆಕ್ಟಿವ್ ಆಗ್ಬೋದು. ನಂಬರನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, nine four eight seven eight five eight five five. ಮತ್ತೊಂದು ಸರಿ ಹೇಳ್ತೀನಿ, nine four eight seven eight eight five eight double five. ಈ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಅವರಿಗೆ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳಿದ್ದಾರೆ. ಜೊತೆಗೆ ಮೇಲ್ I D ಕೂಡ ಕೊಟ್ಟಿದ್ದಾರೆ. ಸೊ ಮೇಲ್ I ಡಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಏನಪ್ಪ ಅಂತ ಹೇಳಿದರೆ, ಆ ಒಂದು ಮೇಲ್ I D ನಿಮಗೆ ಆ ಒಂದು ಡೌಟ್ಗಳನ್ನು ಕೂಡ ಮೇಲ್ನಲ್ಲಿ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. So D S C R T C ಅವರ ಒಂದು ಮೇಲ್ I D ಬಂದು ಈ ರೀತಿ ಇದೆ. ಸೊ ಆ ಒಂದು ಮೇಲ್ I D ಬಂದು E V G dot K R D S C R T dot sorry D S C R T C at Gmail dot com. ಈ ಒಂದು ಮೇಲ್ ಐ ಡಿಗೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಎಲ್ಲ ಡೌಟ್ಗಳನ್ನು ಕೇಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಮಾಹಿತಿ. ಆ, ಈ ಕ್ಷಣದಲ್ಲಿ ಆ, ಯೂಟ್ಯೂಬ್ನ ಕಾರ್ಯಕ್ರಮದ ಒಂದೂವರೆ ಗಂಟೆ ನಿಯರ್ಲಿ ಅವರು ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಮಕ್ಕಳಿಗೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಈ ಒಂದು ಎಲ್ ಬಿ ಎನ ನಾವು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನುವಂಥದ್ದು ಅವರ ಎಲ್ಲರ ಉದ್ದೇಶ ಆಗಿತ್ತು. ಸೊ ನಾವು ನೀವು ಆ ಪ್ರಯತ್ನವನ್ನು ಮಾಡೋಣ ಮತ್ತು ನಾವು ಪ್ರಶ್ನೆಗಳನ್ನು ನಾವು ಕೂಡ ಸಿದ್ಧತೆಯನ್ನು ಮಾಡಿಕೊಳ್ಳೋಣ, ಹೆಚ್ಚಿನದಾಗಿ ಅಭ್ಯಾಸವನ್ನು ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.